ಚಿನ್ನದ ದಂಧೆ ಕೇಸ್ನ ತನಿಖೆಗಿಳಿದಂತ ಇಡಿ ಈ ಪ್ರಕರಣದ ತನಿಖೆಗಿಳಿದ ಬೆನ್ನಲ್ಲೇ ಪ್ರಭಾವಿಗಳಿಗೆ ನಡುಕ ಶುರುವಾಗಿದೆ. ರನ್ಯಾ ರಾವ್ ಬೆನ್ನ ಹಿಂದೆ ಇರುವಂತಹ ಸಚಿವರು, ಅವರಿಗೂ ಕೂಡ ಇಡಿ ತನಿಖೆಯ ಬಿಸಿ ತಟ್ಟುತ್ತಾ? ಅಂತಾರಾಷ್ಟ್ರೀಯ ಚಿನ್ನ ಕಳ್ಳ ಸಾಗಣೆ ದಂಧೆಯ ತನಿಖೆಗಿಳಿದಿದೆ ಇಡಿ ಟೀಮ್. ದಾಳಿ ನಡೆದಿದೆ ಬೆಂಗಳೂರಿನಲ್ಲೇ 8 ಕಡೆ. ಈಗ ರನ್ಯಾ ರಾವ್ನ ಬೆನ್ನಿಗೆ ಯಾರೆಲ್ಲ ಇದ್ರೋ ಅವರಿಗೂ ಕೂಡ ನಡುಕ ಶುರುವಾಗಿದೆ. ವೆರಿ ಇಂಪಾರ್ಟೆಂಟ್ ಸಚಿವರಿಗೆ, ಸಚಿವರ ಜೊತೆ ಈಕೆ ಸಂಪರ್ಕ ಇತ್ತು, ಅಗತ್ಯ ಕೆಲವೊಂದಷ್ಟು ಕೆಲಸಗಳು ಅವರಿಂದಲೇ ಆಗ್ತಾ ಇತ್ತು ಅನ್ನೋ ಮಾಹಿತಿ ಏನಿದೆ ಇದ್ರ ಬಗ್ಗೆ ಈಗ ಇನ್ಫಾರ್ಮೇಶನ್ ಅನ್ನ ಅಧಿಕಾರಿಗಳು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ಇಡಿ ತನಿಖೆಯ ಬಿಸಿ ತಟ್ಟುತ್ತಾ? ಏರ್ಪೋರ್ಟ್ ನಲ್ಲಿ ರನ್ಯಾ ರಾವ್ ಸಿಕ್ಕಾಕೊಂಡು ಬಿದ್ದಾಗ ಆಕೆ ಒಬ್ರಿಗೆ ಕಾಲ್ ಮಾಡ್ತಾಳೆ, ಅದು ಒಬ್ಬ ಸಚಿವರಿಗಂತೆ. ಆ ಕಡೆಯಿಂದ ಸಚಿವರು ಫೋನ್ ಎತ್ಕೊಂಡು ವಿಷಯ ತಿಳ್ಕೊಳ್ಳೋ ಅಷ್ಟರಲ್ಲೇ ಡಿಆರ್ಐ ಅಧಿಕಾರಿಗಳು ಆಕೆ ಫೋನನ್ನ ಕಸ್ಕೊಂಡಿದ್ದಾರೆ, ಫೋನ್ ಸೀಸ್ ಮಾಡಿದ್ದಾರೆ. ಹಾಗಾದ್ರೆ ಅಂತಂತ ಟೈಮ್ನಲ್ಲಿ ಈಕೆಯನ್ನ ಬಚಾವ್ ಮಾಡ್ತಾ ಇದ್ದದ್ದು ಸಚಿವರುಗಳ, ಯಾವ ಸಚಿವರು? ಅವರಿಗೂ ತನಿಖೆಯ ಬಿಸಿ ತಟ್ಟುತ್ತಾ? ಅಂತಾರಾಷ್ಟ್ರೀಯ ಚಿನ್ನ ಕಳ್ಳ ಸಾಗಣೆ ದಂಧೆಯ ತನಿಖೆಗಿಳಿದಿರುವಂತಹ ಇಡಿ ಈಗ ಬೆಂಗಳೂರಿನಲ್ಲೇ 8 ಕಡೆ ದಾಳಿ ನಡೆಸಿದೆ. ಸಚಿವರಿಗೂ ಕೂಡ ಭಯ ಶುರುವಾಗಿದೆ. ರನ್ಯಾ ಬೆನ್ನ ಹಿಂದೆ ಯಾವೆಲ್ಲ ಸಚಿವರಿದ್ರು, ಇಲ್ಲಿ ತನಕ ಆಕೆಗೆ ಯಾರೆಲ್ಲ ಸಹಾಯ ಮಾಡಿದಾರೋ, ಇಂಥ ಸ್ಮಗ್ಲಿಂಗ್ ನಡೀತಾ ಇದೆ ಅಂತ ಗೊತ್ತಿದ್ದು ತೆರೆಮರೆಯಲ್ಲಿ ಏನೆಲ್ಲ ಪ್ರಭಾವವನ್ನ ಬೀರಿದ್ರು, ಇದೆಲ್ಲದರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ. ರನ್ಯಾ ರಾವ್ ಬೆನ್ ಹಿಂದೆ ಇರುವಂತಹ ಸಚಿವರಿಗೂ ಕೂಡ ತನಿಖೆಯ ಬಿಸಿ ತಟ್ಟುವಂತ ಸಾಧ್ಯತೆ ಇದೆ. ಈ ಪ್ರಕರಣ ಕೇವಲ ಬೆಂಗಳೂರು, ಕರ್ನಾಟಕದಲ್ಲಿ ಮಾತ್ರ ಸದ್ದು ಮಾಡ್ತಾ ಇಲ್ಲ, ದೇಶದಾದ್ಯಂತ ಈ ಪ್ರಕರಣ ಸದ್ದು ಮಾಡ್ತಾ ಇದೆ. ದೇಶದಾದ್ಯಂತ ನಡೀತಾ ಇರುವ ಚಿನ್ನದ ಸ್ಮಗ್ಲಿಂಗ್ನ ಮೇಲೆ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಯಾರೆಲ್ಲ ನೇರವಾಗಿ ಭಾಗಿಯಾಗಿದ್ದಾರೋ, ಅವರಿಗೆ ಯಾರೆಲ್ಲ ಸಹಾಯವನ್ನ ಮಾಡಿದಾರೋ ಎಲ್ರಿಗೂ ಕೂಡ ಈ ಪ್ರಕರಣದಲ್ಲಿ ತನಿಖೆಯ ಬಿಸಿ ತಟ್ಟುವ ಸಾಧ್ಯತೆ ಇದೆ. ಪ್ರಕರಣದ ತನಿಖೆ ಸಿಬಿಐ ನಡೆಸ್ತಾ ಇದೆ. ರಾಜ್ಯ ಮಟ್ಟದಲ್ಲೂ ಕೂಡ ಸಿಐಡಿ ಇಲಾಖಾವಾರು ತನಿಖೆ, ಮತ್ತೊಂದು ಕಡೆ ಇಡಿ ತನಿಖೆ, ತನಿಖೆಯ ಮೇಲೆ ತನಿಖೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ರನ್ಯಾ ರಾವ್ ಕೋಟಿ ಕೋಟಿ ಮೌಲ್ಯದ ಚಿನ್ನದ ಜೊತೆ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಸಿಕ್ಕಾಕೊಂಡಾಗ ಆಕೆ ಮನೆ ಕೂಡ ಪರಿಶೀಲನೆ ನಡೆಸಲಾಯಿತು. ಅಲ್ಲಿ ಕೋಟಿ ಕೋಟಿ ಮೌಲ್ಯದ ಚಿನ್ನ ಆಕೆ ಮನೇಲೂ ಸಿಕ್ಕಿದೆ. ಅದರ ಜೊತೆಗೆ ಕೋಟಿ ಕೋಟಿ ಕ್ಯಾಶ್ ಕೂಡ ಸಿಕ್ಕಿದೆ. ಈಗ ಅಧಿಕಾರಿಗಳು ಬೇರೆ ಬೇರೆ ಕಡೆ ರೇಡ್ ಮಾಡಿದ್ದಾರೆ. 8 ಕಡೆ ಎಲ್ಲೆಲ್ಲ ರೇಡ್ ಆಗಿದೆ, ಪರಿಶೀಲನೆ ಹೇಗೆ ನಡೀತಾ ಇದೆ ಎಲ್ಲದರ ಬಗ್ಗೆ ಮಾಹಿತಿ ತಿಳಿದು ಬರಬೇಕಾಗಿದೆ. ರನ್ಯಾ ರಾವ್ ಲಾವೆಲ್ಲೆ ರಸ್ತೆಯ ಮನೆ, ಜತಿನ್ ಅಪಾರ್ಟ್ಮೆಂಟ್, ಮತ್ತೊಂದು ತರುಣ್ ಮನೆ, ಈ 3 ಸ್ಥಳಗಳು ಬಿಟ್ಟು ಇನ್ನೂ 5 ಕಡೆ ಏನು ದಾಳಿಯಾಗಿದೆ ಇಡಿ ಅಧಿಕಾರಿಗಳಿಂದ, ಅದರ ಬಗ್ಗೆಯೂ ಕೂಡ ಡೀಟೇಲ್ಸ್ಗಳು ತಿಳಿದು ಬರಬೇಕಾಗಿದೆ. ಕೋರಮಂಗಲ, ಇಂದಿರಾನಗರ, ಶಾಂತಿನಗರ ಸೇರಿ 8 ಕಡೆ ದಾಳಿ ನಡೆಸಿದಾರಂತೆ. ಅಲ್ಲಿ ಪರಿಶೀಲನೆ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.